ಕೂಡ ರಸ್ತೆ ಆದ್ರೂ ಕೂಡ ಇನ್ನೂ ಕೂಡ ರೈತರಿಗೆ ಪರಿಹಾರ ದೊರೆಯದೇ ಇರತಕ್ಕಂಥದ್ದು ಇದು ಒಂದು ಶೋಚನೀಯ ಸ್ಥಿತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ ಮೇಡಮ್. ಹಿಂಗಾಗ್ಬಾರ್ದು. ಯಾಕೆಂತಂದ್ರೆ ಅವರು ರಸ್ತೆ ಬಿಟ್ಕೊಟ್ಟಿದ್ರೆ, ಜಾಗ ಕೊಟ್ಟಿದ್ರಿಂದನೇ ಇವತ್ತು ರಸ್ತೆ ಆಗಿರತಕ್ಕಂಥದ್ದು, ಇಲ್ಲಿ ವಾಹನಗಳು ಬಹಳ ಸರಾಗವಾಗಿ ಓಡಾಡ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಆ ರಸ್ತೆ ಕೊಟ್ ಜಾಗ ಕೊಟ್ಟಂತವ್ರಿಗೆ ನೋವು ಕೊಡ್ತಕ್ಕಂಥದ್ದು ಸರಿಯಲ್ಲ. ಹಾಗಾಗಿ ದಯಮಾಡಿ ಏನು ಸಮಸ್ಯೆಗಳನ್ನ ಈಗ ನಮ್ಮ ರೈತ ಬಾಂಧವರು ತಾವುಗಳು ಈ ಭಾಗದ ನಮ್ಮ ತಾವೆಲ್ಲ ಜನರು ತಾವೆಲ್ಲ ಏನು ಸಮಸ್ಯೆಗಳನ್ನ ಹೇಳಿದ್ದಾರೆ ಮೇಡಮ್, ಇದನ್ನ ಪುನಃ ಅವರನ್ನ ನಮ್ಮ ಆಫೀಸಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ ಅಂತ ಹೇಳಿ ಸುತ್ತಕ್ಕಂಥದ್ದು ಬೇಡ. ದಯಮಾಡಿ ಒಬ್ಬರನ್ನ ಯಾರನ್ನಾದ್ರೂ ಲೈಸನಿಂಗ್ ಒಬ್ಬರ ಆಫೀಸರ್ನ ಹಾಕ್ಬೇಕು ನೀವು ಇಲ್ಲಿ. ಹಾಕಿ ಅವರೇ ಯಾರು ಯಾರಿಗೆ ಪರಿಹಾರ ಬಂದಿಲ್ಲ, ಆಮೇಲೆ ಸರಿಯಾಗಿ ಪರಿಹಾರ ಬಂದಿಲ್ಲ ಅಂತ ಹೇಳಿ ಯಾರು ಹೇಳ್ತಿದಾರೋ ಅವರ ಮನೆಗೆ ಖುದ್ದು ಅವರೇ ಭೇಟಿ ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನ ಹೊಂದಿಸ್ಕೊಟ್ಟು ಅವ್ರ ಮನೆಗೆ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿ ಅಂತಕ್ಕಂಥದ್ದು ಮೊದಲನೇ ಬೇಡಿಕೆ. ಅದು ನೇರವಾಗಿ ಅವ್ರಿಗೆ ತಲುಪಿಸಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ಜೊತೆಗೆ ಕೆಲವ್ರದ್ದು ಏನೋ ಆರ್ ಟಿ ಸಿಗಳಲ್ಲಿ ಮಿಸ್ಟೇಕ್ ಇರ್ಬೋದು ಅಥವಾ ಅಣ್ತಮ್ಮಂದಿರುಗಳಲ್ಲಿ ಸಣ್ಣ ಪುಟ್ಟ ಜಂಟಿ ಖಾತೆಗಳಿದೆ. ಇಲ್ಲಿ ನೋಡಿದಂಥದ್ರಲ್ಲಿ ಬಹಳಷ್ಟು ಪರಿಹಾರವನ್ನ ಇವರು ಕೋರ್ಟ್ಗೆ ಡೆಪಾಸಿಟ್ ಮಾಡಿದ್ದಾರೆ. ನಾನು ಗಮನಿಸಿದೆ, ಪರಿಹಾರ ಬಂದಿದೆ ಸರ್ಕಾರದಿಂದ, ಆದ್ರೆ ಇಲ್ಲಿ ಜಂಟಿ ಸರ್ವೆ ನಂಬರ್ಗಳು ಇರೋ ಜನರದ್ದು ಸರ್ವೆ ನಂಬರ್ಗಳಿರೋದ್ರಿಂದ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ, ನಿಮ್ಮ ದುಡ್ಡು ಹಣವನ್ನ ಜಮಾವಣೆ ಮಾಡಿದ್ದಾರೆ. ಸೊ ಕೋರ್ಟ್ ಅಲ್ಲಿ ಹಣ ಇರೋದ್ರಿಂದ ಅದನ್ನ ಈಗ ಇವರಿಂದ ಮುಂದುವರೆದು ಬಿಟ್ಟಿದೆ ಅದು. ಹಾಗಾಗಿ ನ್ಯಾಯಾಲಯದಲ್ಲೇ ನಾವು ತಗೋಬೇಕಾಗ್ತದೆ. ಹಂಗಿರೋಂತ ಪ್ರಕರಣಗಳು ಹಣ ನಿಮ್ದೆಲ್ಲ ಹಂಗೆ ಇದೆ, ಹೌದಲ್ವಾ? ಸ್ವಾಮಿನಂದೆಲ್ಲ ಹಂಗೆ ಇದೆ. ಈಗ ಅಂತವ್ರ ಪ್ರಕರಣಗಳಲ್ಲಿ ನೀವು ನಿಮ್ಮ ಕುಟುಂಬದವ್ರ ಜೊತೆ ಮಾತನಾಡ್ಕೊಂಡು, ಈಗ ಐದ್ ಒಬ್ಬರಿಗೆ ಒಬ್ರು ಉಳ್ತಾ ಇದ್ರಿ ಈ ಜಾಗನ, ಐದ್ ಜನದ ಹೆಸರಲ್ಲಿ ಪಾಣಿ ಕೂತ್ ಬಿಟ್ಟಿದೆ, ಉಳ್ತಾ ಇರೋದು ಅಣ್ತಮ್ಮದಿರಲ್ಲಿ ಒಬ್ರು ಮಾತ್ರ, ನಿಮಗ್ ದುಡ್ಡು ಬರ್ಬೇಕು. ಆದ್ರೆ ಆರ್ ಟಿ ಸಿ ನಲ್ಲಿ ಐದ್ ಜನದು ಹೆಸರಿದೆ, ಅವರು ಐದ್ ಜನಿಗೂ ಸೇರ್ಸಿನೇ ದುಡ್ಡು ಹಾಕಿರ್ತಾರೆ, ಯಾಕಂದ್ರೆ ಆರ್ ಟಿ ಸಿ ನಲ್ಲಿ ಹೆಸರಿದೆ ಅಂತ ಹೇಳಿ ಅದೇ ತರ ಮಾಡಿರ್ತಾರೆ. ಅದನ್ನ ನೀವು ಐದು ಜನನು ಕೂಡ ಹೋಗಿ ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನ ಕೊಟ್ಟು ಹಿರಿಯರಿಗೋ ಕಿರಿಯರಿಗೋ ಯಾರಿಗೆ ಬರ್ಬೇಕೋ ಇಂಥವ್ರಿಗೆ ಅದನ್ನ ಕೊಡಿ ಅಂತ ಹೇಳಿ ಒಂದು ಅಫಿಡವಿಟ್ ಅನ್ನ ಕೊಟ್ರೆ ಅಲ್ಲಿ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಹಣವನ್ನ ನಿಮ್ಗೆ ಬಿಡುಗಡೆ ಮಾಡ್ಕೊಡ್ತಾರೆ. ಯಾರಿಗೆ ನ್ಯಾಯಾಲಯಕ್ಕೆ ಹೋಗಿ ಅದನ್ನ ಕಟ್ಲಿಕ್ಕೆ ಸಾಧ್ಯ ಆಗೋದಿಲ್ವೋ ಅಂತವ್ರು ನನ್ನನ್ನ ನೇರವಾಗಿ ಭೇಟಿ ಮಾಡಿದ್ರೆ ಆ ಲಾಯರ್ ಮತ್ತೆ ಅಡ್ವೊಕೇಟ್ ವ್ಯವಸ್ಥೆಯನ್ನ ನಾನು ಮಾಡ್ಕೊಡ್ತೀನಿ, ಆ ಪರಿಹಾರವನ್ನ ನಿಮ್ಗೆ ಕೊಡ್ತಕ್ಕಂಥ ಕೆಲಸನ ನಾನೇ ಮಾಡ್ತೀನಿ, ಅದನ್ನ ನಾನು ಮಾಡ್ಕೊಡ್ತೀನಿ. ಅದನ್ನ ಹ್ಮ್ ಬಂದೆ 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 ಅದನ್ನ ನಾನು ಮಾಡ್ಕೊಡ್ತೀನಿ. ಇನ್ನ.
ಇನ್ನು ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಇದು ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂತದ್ದು, ಮೇಡಮ್ ಸಂಬಂಧಪಟ್ಟಂತದ್ದು, ಪರಿಹಾರ ನೀಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು, ಲೋಪದೋಷಗಳನ್ನು ಸರಿ ಮಾಡ್ಕೊಡ್ತಕ್ಕಂಥದ್ದು ಅವ್ರದ್ದು ಕರ್ತವ್ಯ. ಹಾಗಾಗಿ ತಾವು ದಯಮಾಡಿ ಅವ್ರನ್ನ ಸುತ್ತಾಡ್ಸೋದು ಬೇಡ ಮೇಡಮ್. ಇಲ್ಲಿಗೆ ಅಂತಾನೆ ಒಬ್ರು ನೇಮಕ ಮಾಡಿ, ಯಾರಾದ್ರೂ ಒಬ್ರು ಆರ್ ಎ ಅವ್ರು ನೇಮಿಸ್ತಿರೋ, ವಿ ಎ ಅವ್ರನ್ನ ನೇಮಿಸ್ತಿರೋ. ನಮ್ಮ ಕೊಣನೂರು ಹೋಬಳಿ ಮತ್ತೆ ರಾಮನಾಥಪುರ ಹೋಬಳಿನಲ್ಲೂ ಕೂಡ ಇದೇ ಸಮಸ್ಯೆಗಳಿದೆ. ಈ ಎರಡು ಹೋಬಳಿಗಳಲ್ಲಿ ಇರ್ತ ಏನು ಅವ್ರಿಗೆ ಪರಿಹಾರ ಬರಬೇಕು ಅದನ್ನ ಅವ್ರ ಮನೆ ಬಾಗಿಲು ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಡಿ. ಯಾಕಂದ್ರೆ ಜಾಗ ಬಿಟ್ಕೊಟ್ಟವ್ರೆ, ರೋಡ್ ಆಗಿದೆ, ಓಡಾಡ್ತಾ ಇದ್ದೀವಿ ನಾವು, ನೆಮ್ಮದಿಯಾಗಿ ಓಡಾಡ್ತಿದೀವಿ ಅಂದಾಗ ಅವರು ನೆಮ್ಮದಿಯಾಗಿರ್ಬೇಕು. ಇದೊಂದು ವ್ಯವಸ್ಥೆಯನ್ನ ಮಾಡ್ಕೊಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.